ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ಆ, ಜಾತಿ ಅನ್ನೋದನ್ನು ಹೊಡೆದಾಡಬೇಕು, ಹೊಡ ಹೋಗಲಾಡಿಸ್ಬೇಕು ಅನ್ನೋಂಥದ್ದು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಆ್ಯಸ್ ವೆಲ್ ಆಸ್ ಇಲ್ಲಿ ಹೊಸಬರಿಗೆ ಅವಕಾಶ ಕೊಟ್ಟಂತ ಭಾಳ ಖುಷಿ ಕೊಡ್ತಾ ಇದೆ. ಆ ರೀಲ್ಸಲ್ಲಿ ಮಾಡುವಂಥವ್ರು ಇವತ್ತು ದೊಡ್ಡದೊಂದು ಸ್ಕ್ರೀನ್ ಮೇಲೆ ಬಂದಿರೋದು ಇನ್ನೊಂದು ಖುಷಿ.
ಮೇಡಮ್, ಮನು ಅವ್ರ ಆಕ್ಟಿಂಗ್ ಹೆಂಗಿತ್ತು ಮೇಡಮ್?
ಮನು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಅವ್ರವ್ರಿಗೆ ತಕ್ಕ ಹಾಗೆ ಇದೆ. ಇನ್ನೂ ಒಂಚೂರು ಮಾಡಿದ್ರೆ ಚೆನ್ನಾಗಿರೋದು. But anyway, this is
madam, ಇವಾಗ ನಡೀತಿರೋ ಘಟನೆ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್? ಆಗಿರೋ ಘಟನೆ ಬಗ್ಗೆ.
ಅಂದರೆ?
ಅಂದರೆ ಇವಾಗ ಮನು ಸರ್ ಬಂದು ಜೈಲಿಗೆ ಹೋಗಿದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದು ಅದು ಅವ್ರವ್ರ ವೈಯಕ್ತಿಕ ಸರ್, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. But movie is a movie, movie movie ತನಕ ತಗೊಳ್ಳೋಣ, ಚೆನ್ನಾಗಿದೆ.
Thank you.
ಚೆನ್ನಾಗಿತ್ತು ಆಂಟಿ.
ಇಷ್ಟ ಆಯ್ತು ನಿಮಗೆ?
ತುಂಬಾ ಇಷ್ಟ ಆಯ್ತು.
ಮೂವಿ ಹೇಗಿತ್ತು ಹೇಳಿ ಸರ್. ಇಲ್ಲ ಹೇಳಿ, ಮೂವಿ ಹೇಗಿತ್ತು ಅಂತ ಹೇಳಿ, ಒಂದೆರಡು ಮಾತಾಡ್ಬೇಕಲ್ವಾ? ಮೂವಿ ಹೇಗಿತ್ತು ಹೇಳಿ ಸರ್.
ಸೂಪರ್ ಆಗಿದೆ.
ಹಾ.
ಕತೆ ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ನಿಮ್ಗೆ ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು.
ಮನಸ್ಸು ಹೇಗೆ ಮಾಡಿ?
ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ, ಒಂದೆರಡು ಮಾತು ಹೇಳಿ. ಮೂವಿ ಹೇಗಿತ್ತು ಹೇಳಿ ಮೇಡಮ್. ತುಂಬ ಚೆನ್ನಾಗಿದೆ. ಇಷ್ಟ ಆಯ್ತು. ಮೂವಿ ಹೇಗಿತ್ತು ಹೇಳೋಣ.
ಜೋರ ಮಾತಾಡು.
ಜೋರಾಗಿ ಮಾತಾಡಿ.
ಸಿನಿಮಾ ತುಂಬ ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಗೆಲ್ಲಿಸ್ಕೊಡಿ. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಮನುವಣ್ಣ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಸಂತೋಷ್ ಸರ್ ಹಾಗೆ ಆ, ರಾಮನಾರಾಯಣ್ ಸರ್ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಆ, ನಮ್ಮಂಥ ಕಲಾವಿದರು ತುಂಬ ಜನ ಇದ್ದಾರೆ. ನಾವೆಲ್ಲ ಮುಂದೆ ಬರಬೇಕು ಅಂದರೆ ನೀವೆಲ್ಲ ಹೋಗಿ ಸಿನಿಮಾ ನೋಡಿ ನಮ್ಮನ್ನ ಗೆಲ್ಲಿಸ್ಕೊಡ್ಬೇಕು. ಹಾಗೆ ಸಿನಿಮಾ ಗೆಲ್ಲಿಸ್ಕೊಡಿ, ಪ್ರೊಡ್ಯೂಸರ್ನ ಉಳಿಸಿ ಉಳಿಸ್ಕೊಡಿ. ಪ್ರೊಡ್ಯೂಸರ್ ಉಳ್ಕೊಂಡ್ರೆ ಇನ್ನೊಂದಿಷ್ಟು ಈ ಥರ ಸಿನಿಮಾಗಳು ಆಗ್ತವೆ. ಆ, ಈ ಪ್ರೊಡ್ಯೂಸರ್ ಉಳ್ಕೊಂಡ್ರೆ ನಮ್ಮಂಥ ಭಾಳ ಕಲಾವಿದರು ಇನ್ನೂ ಬರ್ತಾರೆ ಹೊಸ ಹೊಸಬ್ರು.
ವೀಕ್ಷಕರಿಗೆ ನಿನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೋ. ನಿನ್ನ ಹೆಸರು ಹೇಳೋ, ನಿಂದು ಊರು.
ನಮ್ಮೂರು ಹೊಸಪೇಟೆ ಹತ್ರ ಜಂಗಮ ಸುಮ್ಮನಹಳ್ಳಿ. ನಾನು ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಆ, ದಯವಿಟ್ಟು ಎಲ್ಲರೂ
ಥ್ರೋ ಸಿನಿಮಾನೇ ಇದೆ ಹೇಳು, ಚಿಕ್ಕ ಕ್ಯಾರೆಕ್ಟರ್ ಅಂತ ಯಾಕೆ ಹೇಳ್ತೀಯ? ನಾನು ನೋಡಿದೆ ಸಿನಿಮಾ, ಹೇಳು.
ನೋಡಿ, ಅದೇ ನೀವು ಹೋಗಿ ನೋಡಿ ನಮಗೆ.
ಮೂವಿ ಹೇಗಿತ್ತು ಹೇಳಿ.
ಮೂವಿ ತುಂಬಾ ಚೆನ್ನಾಗಿದೆ. ಅದೇ ಹೇಳಿದೆ ಅವಾಗಿಂದ, ಜಾತಿ ಜಾತಿ ಅಂತ ಎಲ್ಲ ಬರ್ದವ್ರು ಬರ್ದಾಡ್ತಾ ಇರ್ತಾರೆ. ಇವಾಗ ಜಾತಿ ಅದು ಇದು, ಇವಾಗ ಏನಿಲ್ಲ. ಒಂದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಸಿನಿಮಾ ನೋಡಬೇಕು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಫ್ಯಾಮಿಲಿ ಬಂದು ಜಾತಿ ಅನ್ನೋದೆಲ್ಲ ಬಿಟ್ಬಿಡ್ಬೇಕು.
ಪಿಕ್ಚರ್ ಚೆನ್ನಾಗಿ ಬಂದಿದೆ. ನಮ್ಮ ಸಂತೋಷ್ ಸರ್, ರಾಮನಾರಾಯಣ್ ಸರ್ ಭಾಳ ಅದ್ಭುತವಾಗಿ ಸ್ಟೋರಿನ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ನಮ್ಮ ಪಾತ್ರನೂ ಚೆನ್ನಾಗಿ ಬಂದಿದೆ. ಸೊ ಜನ ನೋಡ್ಬಿಟ್ಟು ಇದನ್ನು ಪಿಕ್ಚರ್ನ ಗೆಲ್ಸ್ಕೊಡ್ಬೇಕು. ದಯಮಾಡಿ ಪಿಕ್ಚರ್ ನೋಡಿ, ಪಿಕ್ಚರ್ ಗೆಲ್ಸ್ಕೊಡಿ ಅಷ್ಟೇ. ಎಲ್ಲ ಪ್ರೇಕ್ಷಕರನ್ನ ಕೇಳ ಮನು ಅವ್ರನ್ನ ಈ ಟೈಮಲ್ಲಿ ಮನು ಇರಬೇಕಾಗಿತ್ತು. ಅದ್ರ ಬಗ್ಗೆ ಏನು ಹೇಳೋಕ್ಕಾಗ್ತಾಯಿಲ್ಲ. ಮನು ಅವ್ರು ಇದ್ದಿದ್ರೆ ಇನ್ನೂ ಪಾಪ ಖುಷಿ ಪಡೋರು. ಆ, ನೋಡುವ ಏನಾಗುತ್ತೆ ಮುಂದೆ.
ಇದೆ ಒಳ್ಳೆ ಸ್ಕ್ರೀನ್ ಪ್ಲೇ, ಯೋಗರಾಜ್ ಭಟ್ ಅವರ ಸಂಭಾಷಣೆ ಸಖತ್ತಾಗಿ ಬಂದಿದೆ. ಮಡೆನೂರು ಮನೋರವರ ಅದ್ಭುತವಾದಂಥ ಅಭಿನಯ, ಮೊದಲ ಸಿನಿಮಾ ಅಂತ ಅನಿಸೋದಿಲ್ಲ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಏನೋ ಕಾಮಿಡಿ ಕಾಮಿಡಿ ಜಾನ್ರಲ್ಲಿ ನೋಡ್ತಾ ಇದ್ವಿ, ಈಗ ಎಮೋಷನಲ್ ಜಾನ್ರಲ್ಲಿ ನೋಡ್ತಾ ಇದ್ವಿ, ತುಂಬ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾನು ಒಂದು ಚಿಕ್ಕ ಸನ್ನಿವೇಶದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ನಾನು ಫಸ್ಟ್ ಮೊದಲನೇ ಬಾರಿ ಒಂದು ಬೆಳ್ಳಿ ಪರದೆ ಕಾಣಿಸ್ಕೊಂಡು ನನಗೂ ಖುಷಿ ಆಯಿತು. ಸೊ ಎಲ್ಲರೂ ಬಂದು ಚಿತ್ರವನ್ನು ವೀಕ್ಷಣೆ ಮಾಡಿ, ಕನ್ನಡ ಚಿತ್ರಗಳನ್ನು ನೋಡಬೇಕು, ಹರಿಸ್ಬೇಕು, ಒಂದು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಮಾಡಿದ್ದಾರೆ. ಕರಿ ಸುಬ್ಬು ಸಾರು ಚೆನ್ನಾಗಿ ಮಾಡಿದ್ದಾರೆ. ಯೋಗರಾಜ್ ಭಟ್ ಮಾತ್ರ ಕತೆ ಮಾತ್ರ ಸಖತ್ತಾಗಿ ಬರ್ತಿದ್ದಾರೆ. ಕತೆ ಜಾತಿ ಜಾತಿ ಅಂತ ಹೊಡೆದಾಡೋರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ ಈ ಫಿಲಮ್ ಅಲ್ಲಿ. ಮಡೆನೂರ್ ಮನು ಅವರು ಫಸ್ಟ್ ಮೂವಿ ಅನ್ನಂಗಿಲ್ಲ, ಆ ತರ ಆಕ್ಟಿಂಗ್ ಮಾಡಿದ್ದಾರೆ. ಸೂಪರ್ ಇದೆ.
ಕೊಡಿ ಕೊಡಿ ಮೈಕ್ ಕೊಡಿ, ಪರವಾಗಿಲ್ಲ. ಸರ್, ಹೆಂಗ ಅನಿಸ್ತು ನಿಮಗೆ cinema first day first show ನೋಡಿ?
ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಫಸ್ಟಿಂದ ಕೊನೆ ತನಕ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ ಸಿನಿಮಾನ. ನಿಜವಾಗ್ಲೂ ದಿನ ಬೆಳಗಾದ್ರೆ ನೋಡ್ತಾ ಇರ್ತೀವಿ, ಎಷ್ಟೋ ಕನ್ನಡ ಸಿನಿಮಾ ಸೋಲ್ತಾ ಇದ್ದಾವೆ. ಯಾಕಂದ್ರೆ ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ. ಥಿಯೇಟ್ರಿಗೆ ಬಂದು ನೋಡಿದ್ರೆ ತಾನೇ ಸಿನಿಮಾ ಹೇಗಿದೆ ಅಂತ ಗೊತ್ತಾಗೋದು. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ತುಂಬಾ ಚೆನ್ನಾಗಿ ಇಷ್ಟಪಡ್ತೀರಾ. ಫೀಲಿಂಗ್ಸ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ಅಥವಾ ಕಾಮಿಡಿಗಳು ತುಂಬಾ ಚೆನ್ನಾಗಿ ಹೋಗಿದೆ ಸಿನಿಮಾ. ಒಂದು ಒಳ್ಳೆ ಸಿನಿಮಾನ, ಕನ್ನಡ ಸಿನಿಮಾನ ಉಳಿಸಿ ಗೆಲ್ಸಿ ಅಂತ ಕೇಳ್ಕೊತೀನಿ
ಸರ್, ನಿಮಗೆ ಯಾವ ಕಂಟೆಂಟ್ ತುಂಬ ಇಷ್ಟ ಆಯಿತು ಸಿನಿಮಾದಲ್ಲಿ?
ಸರ್.
ನಿಮಗೆ ಯಾವ ಕಂಟೆಂಟ್ ತುಂಬ ಇಷ್ಟ ಆಯಿತು
ಸರ್, ನನಗೆ ಜಾತಿ ಬಗ್ಗೆ ತುಂಬಾ ಇಷ್ಟ ಆಯ್ತು. ಕುಲದಲ್ಲಿ ಕೀಳಾಗೋದು ಅಂತ ಒಂದು ಕಾನ್ಸೆಪ್ಟ್ ಏನಿದೆ ಅದ್ರ ತಕ್ಕನಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲೂ ಕೂಡ ಬೋರ್ ಆಗಲ್ಲ. ತುಂಬಾ ಚೆನ್ನಾಗಿದೆ ಸಿನಿಮಾ ಸರ್.
ಸರ್? ಈ ಈ ಟೈಮಲ್ಲಿ ಮನೋಹರ್ ನೀವೇ ಮಿಸ್ ಮಾಡಿದ್ರೆ ಹೇಗೆ? ನೀವು ಕೂಡ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀರಾ, ನಿಮ್ಗೆ ಹೆಂಗಿತ್ತು ಅವ್ರ ಜೊತೆ ಎಕ್ಸ್ಪೀರಿಯನ್ಸು ಸೆಟ್ಟಲ್ಲೆಲ್ಲ?
ನಾವು ಸೆಟ್ಟಲ್ಲೆಲ್ಲ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದ್ರು. ಆ, ಇವತ್ತೇನೋ ಸ್ಮಾಲ್ ಆಕ್ಸಿಡೆಂಟ್ ಇನ್ಸಿಡೆಂಟ್ ನಡೆದಿರ್ಬೋದು. ಅದೇನಿದೆ ಅದು ಕಾನೂನು ಕ್ರಮ ಕೈಗೊಳ್ತಾರೆ, ಕಾನೂನು ಪ್ರಕಾರ ಉತ್ತರ ಕೊಡ್ತಾರೆ. ದಯವಿಟ್ಟು ಸಿನಿಮಾನ ಸಕ್ಸಸ್ ಮಾಡಿ ಗೆಲ್ಸಿ ಅಷ್ಟೇ ನಾನು ಹೇಳೋದು ಕನ್ನಡಿಗರಿಗೆ.
Thank you
Thank you.
Super ಆಗಿದೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ಫಿಲಮ್ ನೋಡಿ. ಕುಲದಲ್ಲಿ ಕುಲದಲ್ಲಿ ಕೀಳ್ಯಾವುದೋ ಫಿಲಮ್ಗೆ ಹರಸಿ ಹಾರೈಸಿ. ಧನ್ಯವಾದಗಳು ಸರ್.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ಎಲ್ಲ ಎಲ್ಲ ಚೆನ್ನಾಗಿದೆ. ವಿಲನ್ ಆಗಿರೋ ಶ್ರೀನಿವಾಸನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕರೀಶ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಫಿಲಮ್.
ಇದೆ. ಆ ಇವಾಗಿನ ಇದ್ರ ಬಗ್ಗೆ, ಜಾತಿ ಬಗ್ಗೆ ಮಾಡಿದ್ದಾರೆ. ಎಲ್ಲರೂ ನೋಡ್ಲೇಬೇಕಾದಂತ ಮೂವಿ, ಎಲ್ಲರೂ ನೋಡಿ. ಮೇಡಮ್ ಹೇಳಿ.
ಮೇಡಮ್, ಹೈಟಲ್ಲಿ ನಿಂತ್ಕೊಳ್ಳಿ, ನಡ್ಕೊಳ್ಳೋದು.
ಯಾಕಂದ್ರೆ ಇದರಲ್ಲಿ ಮೇಲ್ ಕೀಳು ಜಾತಿ ಇರಬಾರ್ದು. ಶುಭ ಹಾರೈಸಿ.
ಮೇಡಮ್, ಇವಾಗಿನ ಜಾತಿ
ಜಾತಿ ವ್ಯವಸ್ಥೆ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್? ಇವಾಗಿನ ಜಾತಿನ ವ್ಯವಸ್ಥೆ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ಅದೇ ಜಾತಿ ಮೇಲು ಕೀಳು ಜಾತಿ ಇದೆ ಅಲ್ಲ, ಅದನ್ನು ಎಲ್ಲರೂ ನೋಡ್ಬೇಕು. ಯಾಕಂದ್ರೆ ಜನಗಳು ಎಲ್ಲರೂ ಒಂದೇ ತರ ಇದ್ದಾರೆ ಅಂತ ಚೆನ್ನಾಗಿದೆ. ಎಲ್ಲರೂ ಬಂದು ಕುಟುಂಬ ಸಮೇತ ಬಂದು ಎಲ್ಲರೂ.
ಹೇಗಿತ್ತು ಹೇಳಿ.
ಮೂವಿ ಸಖತ್ತಾಗಿತ್ತು. ಇದರಲ್ಲಿ ಜಾತಿ, ಬೇರೆ ಜಾತಿ, ಕೀಳ್ ಜಾತಿ ಅಂತ ತೋರಿಸಿದ್ದಾರೆ. ಎಲ್ಲ ಜಾತಿನೂ ಒಂದೇ, ಯಾಕಂದ್ರೆ ಎಲ್ಲರ ಹತ್ರ ಇರೋದು ಮನುಷ್ಯರು ಅಷ್ಟೇನೆ.
ಇಲ್ಲಿ ಇಲ್ಲಿ ಒನ್ ಎಕ್ಸ್ ಹಾಕೋದು, one X one X one X one X.
ಆ, ಅದು ಸಖತ್ತಾಗಿ ತೋರಿಸ್ಕೊಟ್ಟಿದ್ದಾರೆ. ಕಂಟೆಂಟ್ ಅಂತೂ ಸಖತ್ತಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. ಮೂವಿ ಅಂತೂ ಪರ್ಸ್ನಲಿ ನಂಗೆ ಸಖತ್ ಇಷ್ಟ ಆಯ್ತು. ಹೊಸಬ್ರು ಆಕ್ಟ್ ಮಾಡಿದ್ದಾರೆ, ಬಟ್ ಯಾರು ಹೊಸಬ್ರ ಥರ ಇಲ್ಲ, ಅಷ್ಟು ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯ್ತು. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. Thank you so much.
Thank you.
ಆಯ್ತು ಶ್ರೀನಿವಾಸ್ ಅಂತ ನಾವು ತರ್ಟಿ ಇಯರ್ಸ್ ಇಂದ ಫ್ರೆಂಡ್ಶಿಪ್. ಬಟ್ ಅವ್ನ ಆಕ್ಟಿಂಗ್ ನೋಡಿ ತುಂಬಾ ಖುಷಿ ಆಯ್ತು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಇದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇರೋದು. ನಾನು ಆರ್ ಸಿ ಬಿ ಮ್ಯಾಚ್ ಬಿಟ್ಬಿಟ್ಟು ಇವನ್ಗೋಸ್ಕರ ನಾನು ಲಕ್ನೋಗೆ ಹೋಗ್ಲಿಲ್ಲ. ಯಾಕಂದ್ರೆ ನನ್ನ ಜೊತೆ ಓದಿರೋ ಹುಡುಗ ಈ ತರ ಆ, ದೊಡ್ಡ ಸ್ಕ್ರೀನಲ್ಲಿ ನೋಡೋದು ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ನನ್ನ ಫ್ರೆಂಡ್ ದುಬೈಯಲ್ಲಿ ಇದ್ರು ಇಪ್ಪತ್ತು ವರ್ಷ. ಬಟ್ ಅವ್ನ ಆಕ್ಟಿಂಗ್ ನೋಡಿ, ಅದರಲ್ಲೂ ಇಸ್ಲಾಬಾಯಿ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ. ಅವ್ನ ರೀಲ್ಸ್ ಎಲ್ಲ ನೋಡಿ ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ದೆ. ಬಟ್ ಅವ್ನು ನನ್ನ ಹೊಗಳ್ತಾ ಇದ್ದ, ಮಗ ನೀನು ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಆಗ್ಬಿಟ್ಟೆ ಅಂತ. ಬಟ್ ಇವತ್ತು ನಾನು ಪ್ರೌಡ್ ಆಗಿ ಹೇಳ್ತೀನಿ, ಅವನೊಂದು ಫಿಲಮ್ ಇಂಡಸ್ಟ್ರಿಯಲ್ಲಿ ಸೆಲೆಬ್ರಿಟಿ ಆಗಿ ಅವನ ಜೊತೆ ಎಲ್ಲರೂ ಫೋಟೋ ತಗೋತಾ ಇರುವಾಗ ಬರಕ್ ಮುಂಚೆನೆ ನನಗೆ ತುಂಬಾ ಫೀಲ್ ಆಯ್ತು. ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾನೆ ಅವ್ನು. ಆಲ್ರೆಡಿ ನಾನು ಹೇಳ್ಬಿಟ್ಟಿದ್ದೀನಿ ಅವ್ನಿಗೆ, he will be the best South Indian villain ಅಂತ. ಯಾಕಂದ್ರೆ ಅವ್ನ ಆಕ್ಟಿಂಗ್ ಎಲ್ಲ ನ್ಯಾಚುರಲ್ ಆಗಿ ಬರುತ್ತೆ. ಯಾವುದೇ ಒಂದು ಕ್ಲಾಸ್ಗೆ ಹೋಗಿಲ್ಲ, ಯಾವುದೇ ಒಂದು ಇದಕ್ಕೆ ಹೋಗಿಲ್ಲ. ಬಟ್ ನಿಜಕ್ಕೂ ಫಿಲಮು ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಅವ್ರ ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. ಮತ್ತೊಮ್ಮೆ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು first day first day cinema ನೋಡ್ತಾ ಇರೋದು ನನ್ನ ಕ್ಲಾಸ್ಮೇಟ್ ಶ್ರೀನಿವಾಸ್ ಬೈಗೋಸ್ಕರ. ನಿಜಕ್ಕೂ ಅವ್ನ ಆಕ್ಟಿಂಗ್ ನೋಡಿ ನಾನು ಒಂಥರ ಎಮೋಷನಲ್ಲಿ ಫೀಲ್ ಆದೆ. ಬಟ್ ಅವ್ನಿಗೆ ಒಳ್ಳೇದಾಗ್ಲಿ, ಇನ್ನೂ ಎತ್ತರಕ್ಕೆ ಅವ್ನು ಬೆಳೀಲಿ ಫಿಲಮ್ ಇಂಡಸ್ಟ್ರಿಯಲ್ಲಿ. ಎಲ್ಲ ಫಿಲಮ್ ಇಂಡಸ್ಟ್ರಿ ಅವನ್ನ ಕರೆದು ಆಕ್ಟಿಂಗ್ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಇವತ್ತು ಮ್ಯಾಚ್ ಕೂಡ ಇದೆ, ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಾ?
ನಾ- ಅದನ್ನೇ ಮ್ಯಾಚ್ ಇವತ್ತು ಎಲ್ಲರೂ ಗೊತ್ತಿರಂಗೆ ನಾವು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದೀರಿ. ಆ, ಈಗ ಆರ್ ಸಿ ಬಿ ಫ್ಯಾನ್ಸ್ ಬಗ್ಗೆ ಇಡೀ ಪ್ರಪಂಚನೇ ಹೊಗಳ್ತಾ ಇದೆ. ಅದರಲ್ಲೂ ಹೆಮ್ಮೆಯಿಂದ ಹೇಳ್ಬೇಕಂದ್ರೆ ಇಡೀ ಪ್ರಪಂಚಕ್ಕೆ ಕನ್ನಡ ಕಲ್ಸ್ಕೊಟ್ಟಿರೋದು ಏಕೈಕ ವ್ಯಕ್ತಿ ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್. ಎಲ್ರ ಬಾಯಲ್ಲಿ ಈ ಸಲ ಕಪ್ ನಮ್ದೇ ಅಂತ ಬರ್ತಾ ಇದೆ. ನಾನು ಹೇಳ್ದಂಗೆ ಇವತ್ತು ನಮ್ಮ ಫ್ರೆಂಡ್ಗೋಸ್ಕರ ನಾನು ಲಕ್ನೋಗೆ ಹೋಗ್ಲಿಲ್ಲ.
ಇದನ್ನ ಹಿಡ್ಕೊಳ್ಳಿ ಕೈಲಿ.
ಸೊ ಇವತ್ತು ಚೆನ್ನಾಗಿ ಆಡ್ತಾರೆ, ಯಾಕಂದ್ರೆ ಅವೇ ಮ್ಯಾಚ್ ಅಲ್ಲಿ ನಾವು ಗೆದ್ದಿದ್ದೀರಿ. ಸೊ ಅದು ಎಲ್ರಿಗೂ ಗೊತ್ತಿರಂಗೆ ಹದಿನೆಂಟನೇ ವರ್ಷ I P L, Virat Kohli jersey number I P L ಹದಿನೆಂಟು. ಬಟ್ ಕೋಇನ್ಸಿಡೆಂಟ್ಲಿ ಈ ವಾರಿಂದ ಸ್ವಲ್ಪ ಮ್ಯಾಚಸ್ ಚೇಂಜ್ ಆಯ್ತು. ಈ ತಿಂಗಳಲ್ಲಿರೋ ಫೈನಲ್ ಮುಂದಿನ ತಿಂಗಳು ಮೂರನೇ ತಾರೀಕು ಆಯ್ತು. ಅದರಲ್ಲೂ ಒಂದು ಸರ್ಪ್ರೈಸ್ ಏನಂದ್ರೆ ನಮ್ದು ಜೂನ್ ತರ್ಡ್ಗೆ ಹದಿನೆಂಟನೇ ವೆಡ್ಡಿಂಗ್ ಆನಿವರ್ಸರಿ. ಎಲ್ಲ ಲಕ್ ಸೇರಿ ಈ ಸಲ ಕಪ್ ನಮ್ದೇ ಪ್ರೂವ್ ಆಗುತ್ತೆ. ಒಳ್ಳೆ ಟೀಮ್ ಇದೆ. ಬ್ಯಾಟಿಂಗ್ ಆಗಲಿ, ಬೌಲಿಂಗ್ ಆಗಲಿ, ಆಲ್ರೌಂಡರ್ ಆಗಲಿ, ನಿಜಕ್ಕೂ ಈ ವರ್ಷ ನಾವು ಪ್ರೂವ್ ಮಾಡಿ ಇಡೀ ಪ್ರಪಂಚದಲ್ಲಿ ಯಾವ ಟೀಮನ್ನು ಸೆಲೆಬ್ರೇಟ್ ಮಾಡಿರಬಾರ್ದು, ಆ ತರ ಸೆಲೆಬ್ರೇಟ್ ನಾವು ಮಾಡ್ತೀರಿ. Eagerly waiting for the cup. ಒಳ್ಳೇದಾಗ್ಲಿ. ಮತ್ತೊಮ್ಮೆ entire R C B fans ಪರವಾಗಿ ಎಂಟೈರ್ ಟೀಮ್ ಈ ಸಿನಿಮಾಗೆ ಒಳ್ಳೇದಾಗ್ಲಿ. ಎಸ್ಪೆಷಲಿ ನನ್ನ ಕ್ಲಾಸ್ಮೇಟ್ ಶ್ರೀನಿವಾಸ್ ಬೈ, ಇಸ್ಲಾ ಬೈಗೆ ಒಳ್ಳೇದಾಗ್ಲಿ ಅಂತ ಈ ಮೂಲಕ ಮತ್ತೊಮ್ಮೆ ಎಲ್ಲ ಮೀಡಿಯಾದವ್ರಿಗೂ thanks. ನೀವಿಲ್ಲ, ಮೀಡಿಯಾದವ್ರು ಇಲ್ಲ ಅಂದ್ರೆ ಏನು ನಡೆಯಲ್ಲ. ಸೊ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಶ್ರೀ ಯೋಗೇಶ್. ವಿಶೇಷವಾಗಿ ಇವತ್ತು ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಒಂದು ಅದ್ಭುತವಾಗಿ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮೂಡಿ ಬಂದಿದೆ. ಸೊ ಎಲ್ಲರೂ ಕೂಡ ಈ ಸಿನಿಮಾವನ್ನ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ನನ್ನ ಎಲ್ಲ ಕನ್ನಡಿಗರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ಪ್ರೊಡ್ಯೂಸರ್ನ ಅಂದ್ರೆ ಪ್ರೊಡ್ಯೂಸರ್ನ ಈ ಒಂದು ಸಿನಿಮಾದಲ್ಲಿ ಗೆಲ್ಸ್ಕೊಡ್ಬೇಕಂತ ಕೇಳ್ಕೊತೀನಿ. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಕೂಡ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ದೇವ್ರ ದಯದಿಂದ ಹತ್ತು ವರ್ಷ ಹಿಂದೆ ನಾವು ಒಂದು ಸಿನಿಮಾ ಮಾಡಿದ್ವಿ.
ಅವಾಗ ಇಬ್ರು ಒಂದೇ ಸಿನಿಮಾದಲ್ಲಿ ಮಾಡೋಕ್ಕಾಗ್ಲಿಲ್ಲ. ಈ ಸಿನಿಮಾದಲ್ಲಿ ಒಂದು ಜೊತೆ ಸೇರಿದ್ವಿ. ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ಸಿನಿಮಾ ಒಳ್ಳೇದಾಗ್ಲಿ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ.
ವಿಶೇಷವಾಗಿ ನಾನು ಮಡೆನೂರು ಮುಂದೆ ಬರೋಣ, ಮುಂದೆ ಬರೋಣ, ಮುಂದೆ ಬರೋಣ.
ಹ್ಮ್ ಅಣ್ಣ ಬಾ ಅಣ್ಣ, ಮುಂದೆ ಬಾ, ಮುಂದೆ ಬಾ.
ಮಾಡಿರುವಂತ ಎಲ್ಲ ಹಣವನ್ನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ.
ಮೈಕ್ ಇಟ್ಕೋತೀನಿ, ನೀನೇ ಮೊಬೈಲ್ ಇಟ್ಕೊಂಬಿಡ, ಆಯ್ತಲ್ಲ.
ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. Thank you so much. Thank you.
Thank you sir.
ಪ್ರತಿಯೊಬ್ರು ಅಕ್ಕ, ತಂಗಿ, ಅಣ್ಣ, ತಮ್ಮ ಪ್ರತಿ ಒಬ್ರು ಬಂದು ಥಿಯೇಟ್ರಿ ನೋಡಿ ಅಂತ ಬಂದು ಹೇಳ್ತಾ ಪಿಕ್ಚರ್ ಸಖತ್ತಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು.
Sinister down.
ಮೇಲ್ ಜಾತಿ ಕೀಳ್ ಜಾತಿ ಅಂತ ಒಳ್ಳೆ ಸಖತ್ತಾಗಿ ಟಿಪ್ಸ್ ಕೊಟ್ಟಿದ್ದಾರೆ. ಅದೆಲ್ಲ ಪ್ಲೀಸ್ ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you. ಮಾತಲ್ಲಿ ಹೇಳ್ಬೇಕು ಅಂದ್ರೆ, ನಾನು ನಂದೇ ಅಂದಿರೋರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಟ್ಟಿದ್ದಾರೆ. ಈ ಚಿತ್ರದ ಮೂಲಕ ಒಂದು ಅದ್ಭುತವಾದಂತ ಸಂದೇಶ ಕೊಟ್ಟಿದ್ದಾರೆ. ಆ ಯಾವ್ದು ಜಾತಿ ಭೇದ ಭಾವ ಮಾಡದೆ ನಾವೆಲ್ಲರೂ ಒಂದೇ, ನಾವೆಲ್ಲ ಒಂದೇ ತಾಯಿ ಮಕ್ಕಳ ತರ ಬದುಕಬೇಕು. ಆ ಗೊತ್- ಆ ತರ ಒಂದು ವಿಷಯಗಳನ್ನ ತಿಳ್ಕೊಬೇಕಂದ್ರೆ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ನೋಡ್ಬೇಕು.
ಅಲ್ಲಿ ಮೇಲೆ ಮೇಲೆ ಹೋಗ್ಬೇಡ, ಹೀರೋ ಮೇಲೆ ಹೋಗ್ಬಿಡೋಣ.
ವಿಶೇಷವಾಗಿ ಆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾದಲ್ಲಿ ಯಾರೆಲ್ಲ ನಟನೆ ಮಾಡಿದ್ದಾರೆ, ಯಾರೆಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರೆಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಒಳ್ಳೇದಾಗ್ಲಿ. ನಮಸ್ಕಾರ.
ನನ್ ಜೊತೆ ಬಂದವರು ಸಖತ್ತಾಗಿ ಅಕ್ಕ ನೀನಾ ನೀನಾ ಅಂತ ಹೇಳ್ತಾವಳೆ. ನಮ್ಮನ್ನ ನಾವೇ ಇದ್ರಲ್ಲಿ ನೋಡ್ಕೊಳ್ಳುವಾಗ ಒಂಥರ ಕಣ್ಣಲ್ಲಿ ನೀರು ಬರೋ ಥರ ಆಗುತ್ತೆ. ನಮ್ದು ಇಷ್ಟೇನಾ ವ್ಯಾಲ್ಯೂ, ಹಿಂಗೇನಾ ನಮ್ದು ಇಷ್ಟೇ ಮೊಬೈಲ್ ಎಲ್ಲ ಮುಗಿಯೋತ್ತೆ ಅಂತಂದಾಗ ನಮ್ ಬೆಳ್ಳಿ ತೆರೆ ಮೇಲೆ ಬತ್ ಬರುತ್ತಲ್ಲ ಅದು ಅದು ಫೀಲೇ ಬೇರೆ, ಸಖತ್ತಾಗಿದೆ.
ಕೊನೆಯದಾಗ ಒಂದು ಲಾಸ್ಟ್ ಒಂದು ಡೈಲಾಗ್ ಏನಾದ್ರು ಹೇಳ್ಬೋದಾ?
ಡೈಲಾಗ
ಸಿನಿಮಾ ಯಾವುದೋ ಒಂದು ಡೈಲಾಗ್ ನೀವು.
ಇಷ್ಟು ದಿವಸ ಕಿಚ್ಚಿಟ್ಕೊಂಡಿದ್ವಿ, ಇನ್ಮೇಲೆ ಕಿಚ್ಚು ಉರಿತಾ ಇದೆ. ಕುಲದಲ್ಲಿ ಕೀಳಾವುದ ಕಿಚ್ಚು ಅಬ್ರಕ ಡಬ್ರ ಮಾಡುತ್ತೆ. ಕುಲದಲ್ಲಿ ಕೀಳಾವುದ ರೀಲ್ಸ್ ಮಾಡೋರೆಲ್ಲ, ಕೀಳಾಗ್ ಆಡೋರೆಲ್ಲ ಬಂದು ಕುಲದಲ್ಲಿ ಕೀಳಾವುದ ಮೂವಿ ನೋಡ್ಬೇಕು. ಸಖತ್ತಾಗಿದೆ, ಸೂಪರ್ ಆಗಿದೆ. Thank you.
Movie ಹೇಗಿತ್ತು?
ಹೇಗಿತ್ತು ಸಿನಿಮಾ? ಮೂವಿ ಅಂತೂ ಸೂಪರ್ ಆಗಿತ್ತು, ಹೇಳ್ಕೊಳಕ್ ಆಗಲ್ಲ ಹಂಗಿತ್ತು. ಆದ್ರೆ ಸಖತ್ತಾಗಿತ್ತು. ನಮ್ ಜಾತಿನ ಕೀಳಾಗಿ ನೋಡ್ತಾರೆ ಅಂತ ಹೇಳ್ತಾರೆ, ಬಟ್ ಆದ್ರೆ ಬಂದು ಇಲ್ಲಿ ಮೂವಿ ನೋಡೋರ್ ಗೊತ್ತಾಗುತ್ತೆ ಏನ್ ಜಾತಿ ಕೀಳು ಅಂತ. ಅರ್ಥ ಆಯ್ತಾ? ಬಂದು ಮನೇಲಿ ಬಂದು ಕುತ್ಕೊಂಡು ನೋಡೋದಲ್ಲ, ಇಲ್ಲಿ ಬಂದು ಮೂವಿ ನೋಡ್ರಿ. ಅವಾಗ ಕುಲದಲ್ಲಿ ಕೀಳಾಗೋದು ಅಂತಂದ್ರೆ ಸಖತ್ತಾಗಿ ಹಿಟ್ ಆಗ್ಬೇಕು. ನಮ್ಮ ಆಸೆ ಕನ್ನಡ ಮೂವಿನ ಬೆಳೆಸ್ಬೇಕು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಬಂದ್ ಮೂವಿ ನೋಡಿ ಫ್ರೆಂಡ್ಸ್.
ಜಾಸ್ತಿ ನನ್
ಹೇಳಿದೆ
ಸಿನಿಮಾ ಅವ್ರು ಮಾಡಿದ್ರೆ ಅಲ್ಲಿ ಒಂದು ಕಲಾವಿದರು ಅಲ್ಲೇ ಪ್ರೊಡ್ಯೂಸರ್ ಚೆನ್ನಾಗಿದ್ದಾರೆ, ಡೈರೆಕ್ಟರ್ ಕಷ್ಟಪಟ್ಟು ಸಿನಿಮಾ ಕೊಟ್ಟಿದ್ದಾರೆ. ಎಲ್ಲರ ಎಫರ್ಟ್ ಮುಂದೆ ಒಬ್ಬರು ವ್ಯಕ್ತಿತ್ವ ಹಾಳು, ಇಬ್ಬರು ವ್ಯಕ್ತಿತ್ವ ಮುಂದೆ ಎಲ್ಲನೂ ಹಾಳಾಗುತ್ತೆ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಕನ್ನಡಿಗರಿಗೆ, ಅವ್ರು ಇಷ್ಟಪಟ್ಟು ಹರಿಸಿದ್ರೆ ಅದು.
ಓಕೆ ಮೇಡಮ್, ಅದೇ ಹೇಳ್ತಾ ಇದ್ರೆ ಒಂದು ಒಳ್ಳೆ ಸಿನಿಮಾ ಕನ್ನಡಿಗರ ಕೊಟ್ಟಿದ್ದೀವಿ ಅಂತ ನಿಮ್ಮನ್ನು ತುಂಬಾ ಚೆನ್ನಾಗಿ ಅಪ್ಕೊಂಡಿದ್ದಾರೆ ಥಿಯೇಟರ್ ಕೂಡ ನಿಮ್ಮನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ಬಟ್ ನಿಮ್ಮ ಫ್ರೆಂಡ್ಸ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಿದ್ದೀವಿ. ನನಗೆ ಒಂಥರ ಥ್ರಿಲ್ ಆಗ್ತಾ ಇದೆ ಈ ಥರ ನನ್ನ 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 ಸ್ಕ್ರೀನಲ್ಲಿ ನೋಡ್ಕೊಳ್ಳೋದಕ್ಕೆ. ಆ್ಯಂಡ್ ಎವ್ರಿ ಒನ್ ಅಂದ್ರೆ ಎಲ್ಲರೂ ಇಷ್ಟಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅಲ್ಲಿ ಇದ್ದವರೆಲ್ಲರೂ ತುಂಬ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತೀರಾ, ತುಂಬ ಚೆನ್ನಾಗಿ ನಟನೆ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಖುಷಿ ಇದೆ. ಒಂದು ಒಳ್ಳೆ ಪವರ್ ಪ್ಯಾಕ್ ಸಿನಿಮಾ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು. ಪರ್ಸ್ನಲ್ ಪರ್ಸ್ನಲ್ ಬಿಟ್ಬಿಡಿ. ಈ ಥರ ಕಷ್ಟಪಟ್ಟು ಇಡೀ ತಂಡ ವರ್ಕ್ ಮಾಡಿ ಕಷ್ಟಪಟ್ಟು ಬೆವರು ಬೆವರು ಸುರಿಸಿ ರಕ್ತ ಸುರಿಸಿ ಮಾಡಿರುವಂಥ ಒಂದು ಪ್ರಾಜೆಕ್ಟ್ ಗೆಲ್ಲಿಸಿ.
Okay madam, thank you madam, all the best.